ಗುರು ಅಂತಾನೆ, ಶರೀರದ ಯಾವುದೇ ಭಾಗ ತಗೋ ಶಿಷ್ಯನೇ, ಅದು ಬಹಳ ಪವಿತ್ರ, ಅದು ಬಹಳ ಮಹತ್ವದ್ದು. ಯಾಕೆ? It comes from God. It is a creation of God. It has come as a gift from Him. ಅದು ದೇವನ ಕಾಣಿಕೆ ಇದ್ದಂಗೆ. ಇದೇ ಶರೀರ ಏನೆಲ್ಲ ಮಾಡಬಲ್ಲದು. ಒಂದು ಇಟ ಇದ್ದರೂ ಸಹಿತ ಅದರಲ್ಲಿ ಇಷ್ಟು ಸಾಮರ್ಥ್ಯ ಅದ, ಅದು ಬೆಟ್ಟಗಳನ್ನು ಏರಬಲ್ಲದು, ಆಕಾಶಕ್ಕೆ ಹಾರಬಲ್ಲದು, ಜಗತ್ತನ್ನೇ ಸುತ್ತಬಲ್ಲದು. ಅಷ್ಟು ಸಾಮರ್ಥ್ಯ ಇದೊಂದು ಸಣ್ಣ ದೇಹಕ್ಕೆ. ಇಂಥ ದೇಹ ಭಗವಂತ ಕೊಟ್ಟಲ್ಲ, ಇದಕ್ಕಿಂತ ದೊಡ್ಡದು ವಸ್ತು ಯಾವುದದು? ದೇವರ.